ಕೆ ಆರ್ ಪೇಟೆಯಲ್ಲಿ ಅತ್ಯಂತ ಸದೃಢವಾಗಿದೆ ಅಂತ ಹೇಳೋದಕ್ಕೆ ಮುಖ್ಯ ಕಾರಣಕರ್ತರು ಇಲ್ಲಿಯ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಊರಿನ ಮುಖಂಡರು. ಅದರಲ್ಲೂ ವಿಶೇಷವಾಗಿ ನಮ್ಮ ಅಂಬರೀಷ್ ಅವರು ನಮಗೆ ಯಾವುದೇ ಸಂಸ್ಥೆಗೆ ಸಮಸ್ಯೆ ಆದಾಗ ಜಸ್ಟ್ ಅವರಿಗೆ ಒಂದು ಫೋನ್ ಕಾಲ್ ಮಾಡಿದ್ರೆ ಸಾಕು, ಅವರ ಸ್ಪಂದನೆ ಅದ್ಭುತ ಮತ್ತು ನಿರಂತರವಾಗಿರ್ತದೆ. ನಾನು ಕೂಡ ಒಂದು ಎರಡು ಮೂರು ಸರ್ತಿ ಆ, ಸಮಸ್ಯೆ ಆದಾಗ ಸರ್ ಅವರನ್ನು ಸಂಪರ್ಕ ಮಾಡಿದಾಗ ಅವರು ಮತ್ತೆ ಪುನಃ ಅದನ್ನು ರೀಕಾಲ್ ಮಾಡಿ ಎಲ್ಲ ಸಮಸ್ಯೆಗೆ ತಕ್ಷಣ ಸ್ಪಂದಿಸಿದ್ದಾರೆ. ಆ, ಅವರು ನಮ್ಮ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ನಮ್ಮ ಜೊತೆಯಲ್ಲಿದ್ದು ನಮಗೆ ಆನೆ ಬಲ ಇದ್ದಂತೆ. ಆ, ಅವರ ಮಾತುಗಳಿಗಾಗಿ ವಂದನೆಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮಕ್ಕೆ ಪತ್ರಕರ್ತರಾದಂತಹ ಕಾಮನಹಳ್ಳಿ ಮಂಜುನಾಥ, ಮಲ್ಲೇಶ್ ಆರ್ ಪಿ ಕ್ರಾಸ್.
ಇಷ್ಟು ಆಸಕ್ತಿ ವಹಿಸಿ ಅವರೊಬ್ಬರು ಬೈದಿದ್ದೆ ನೋಡಿಲ್ಲ ನಾನು. ಹಿಂದೆ ಪ್ರಾದೇಶಿಕ ನಿರ್ದೇಶಕರು ನಾನು ನೋಡಿದ್ದೆ, ಕೋಪ ಬಂದ್ರೆ ಫೋನಲ್ಲಾರ ಮಾತಾಡಿದ್ರು. ಅವ್ರ ಕೋಪ ಬಂದದ್ದೇ ಅವ್ರನ್ನ ಗುರುತಿಸಿ ನಮ್ಮ ಸಂಸ್ಥೆಗೆ ಪ್ರಾದೇಶಿಕ ನಿರ್ದೇಶಕರಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಕೇಳಿದೆ, ನಲವತ್ತೊಂದು ವರ್ಷ ಈ ಸಂಸ್ಥೆ ನಾನು ಕೆಲಸ ಮಾಡಿದ್ದೀನಿ, ನನಗೆ ಅದೇ ತೃಪ್ತಿ ಅಂತ ಹೇಳಿದ್ರು. ದಯಮಾಡಿ ಅವ್ರ ಕುಟುಂಬಕ್ಕೆ, ವಿಶೇಷವಾಗಿ ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು, ಅದೇ ರೀತಿ ನಮ್ಮ ಕೇಶವ ದೇವಾಂಗರವರು ಈ ಹುಬ್ಳಿ ಧಾರವಾಡಗೆ ಇವತ್ತು ನನ್ನ ಈಗ ತಾನೇ ಬಂದಂತ ನಮ್ಮ ಪತ್ರಿಕಾ ಕಡಿಮೆ ಅವಧಿಯಲ್ಲಿ ಹೆಚ್ಚು ಕೆಲಸವನ್ನ ಮಾಡಿದ್ರು. ಒಬ್ಬೊಬ್ರು ಕೂಡ ಅವ್ರ ಅವಧಿ ಮೀರಿ ಕೆಲಸ ಮಾಡ್ತಾರೆ. ಅವರ ಇವತ್ತು ಧಾರವಾಡಕ್ಕೆ ಅವ್ರನ್ನ ಗದಗಿಗೆ ಇವತ್ತು ವರ್ಗಾವಣೆ ಆಗಿದೆ. ಅವ್ರನ್ನ ನಾವು ಆಫೀಸಲ್ಲೇ ಹೋಗಿ ಭೇಟಿ ಆಗ್ಬೇಕು, ಅವ್ರ ಹತ್ರ ಇನ್ನೂ ಸುಮಾರು ಮಾತಾಡಬೇಕು. ನಾವು ಹೆಚ್ಚು ಮಾತಾಡ್ಲಿಕ್ಕೆ ಹೋಗ್ದೇನೆ. ನೀವು ಸಂಘಗಳಿಗೆ ಶಕ್ತಿಯನ್ನ ತುಂಬತಾ ಕೆಲಸ ಮಾಡ್ತಾ ಇರೋಂಥ ನನ್ನ ತಾಯಂದಿರು, ನಮ್ಮ ಅಕ್ಕಂದಿರು ಏನಿದ್ದೀರಿ, ನಿಮ್ಗೂ ಕೂಡ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ನಿಮ್ಗೆ ಆಯುಸ್ಸು ಆರೋಗ್ಯ, ನಿಮ್ಮ ಕುಟುಂಬಕ್ಕೆ ನೀವೆಲ್ಲ ಆರೋಪಗಳನ್ನ ಸವರಿಸ್ಕೊಂಡು ಕೆಲಸ ಮಾಡ್ತಾ ಇದ್ದೀರಿ. ನನ್ಗೆ ಗೊತ್ತು ಗ್ರಾಮೀಣ ಪ್ರದೇಶದಲ್ಲಿ ಯಾವ್ಯಾವ ರೀತಿ ಮಾತಾಡ್ತಾರೆ, ನಿಮ್ ಬಗ್ಗೆ ಯಾವ್ಯಾವ ರೀತಿ. ಕಾಶಿ ಸಾರು ಅವರು ವೃತ್ತಿಯಲ್ಲಿ ಅಧಿಕಾರಿಯಾಗಿದ್ರು ಕೂಡ ಅವರಲ್ಲಿ ಒಂದು ಒಳ್ಳೆ ಗುಣ ಇದೆ. ಎರಡು ಗಂಟೆಗೆ ಅಂದ್ರೆ ಒಂದು ಮುಕ್ಕಾಲ್ಗೆ ಅದಿರ್ತಾರೆ, ಅದು ಯಾರಿಗೂ ಬರಲ್ಲ. ನಾನು ಬೇರೆ ಅವ್ರ ವಿಚಾರದಲ್ಲಿ ಅವ್ರ ಸಮಾಜ ಸೇವೆ ಉತ್ತಮವಾಗಿ ಮಾಡ್ತಾ ಇದ್ದಾರೆ ತಾಲೂಕಿನಲ್ಲಿ, ನನಗೂ ಅವ್ರಿಗೆ ಅಭಿನಂದನೆಗಳಿವೆ. ಎಲ್ಲ ಕಾರ್ಯಕ್ರಮಗಳನ್ನು ಅವರಿಷ್ಟು ಒತ್ತಡ ಇದ್ರು ಕೂಡ, ಚನ್ನರಾಯಪಟ್ಟಣದ ನಮ್ಮ ಸ್ನೇಹಿತರು ತಾಯಿ ತೀರೋಗಿದ್ರು, ಎರಡೂವರೆ ಅಂದ್ರೆ ಎರಡೂವರೆಗೆ ಅಲ್ಲಿ ಬಂದ್ರು. ಆ ತರ ಬದ್ಧತೆಯಲ್ಲಿ ಕೆಲಸ ಮಾಡ್ತಾ ಇರುವಂತ ಅವ್ರಿಗೂ ಕೂಡ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಎಲ್ಲ ಶಕ್ತಿ ದೇವತೆಗಳು ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಳ್ತಾ ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆಯಲ್ಲಿ ಇರುವಂತ ಎಲ್ಲ ಗಣ್ಯರಿಗೆ ತಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತೀನಿ. ಜೈ ಜೈ ಕನ್ನಡ.
ಭಾವನೆಯಿಂದ ಮಾಡಬೇಕು ಅನ್ನೋಂಥ ಸೇವೆಯನ್ನು ಮಾಡಿರ್ತಕ್ಕಂಥ ನಮ್ಮ ಜಯರಾಮ್ ನಲಿತಾಯರವರು ನಮ್ಮೆಲ್ಲರಿಗೂ ಕೂಡ ಆದರ್ಶಪ್ರಾಯವಾದಂಥ ವ್ಯಕ್ತಿಗಳು. ಅವರ ಆದರ್ಶವನ್ನು, ಅವರ ಗುಣಗಳನ್ನು ನಾವು ಪಾಲಿಸಿದ್ರೆ ಖಂಡಿತವಾಗೂ ಕೂಡ ನಾವು ಮತ್ತೊಂದು ಎಲ್ಲೂ ಹೋಗಿ ಯಾವುದೋ ಒಂದು ಪುಸ್ತಕನ ಓದಿ ಅಥವಾ ಬೇರೆ ವ್ಯಕ್ತಿಗಳ ಅಧ್ಯಯನ ಮಾಡಿ ತಿಳ್ಕೋಬೇಕಾದಂಥ ಅವಶ್ಯಕತೆ ಇಲ್ಲ. ಯಾಕೆಂದರೆ ಈಗ ಮಾತಾಡಿದಂಥ ರೀತಿಯಲ್ಲಿ ಅವರು ನಲವತ್ತೊಂದು ವರ್ಷದ ಸೇವೆಯಲ್ಲಿ ಮಾಡಿದಂಥ ಸಂಕ್ಷಿಪ್ತವಾದಂಥ ವಿಚಾರವನ್ನು ನಮ್ಮ ತಿಲಕ್ ಅವರು ಅವರ ಬಾಲ್ಯದಿಂದ ನೋಡಿದಂಥ ವಿಚಾರನ ಹೇಳಿದ್ದಾರೆ. ನಾನು ಕೂಡ ಅವರ ಸಾಂಗತ್ಯದಲ್ಲಿ ಇಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಜನಜಾಗೃತಿ ವೇದಿಕೆಯ ನಿರ್ದೇಶಕನಾಗಿ, ಅದಾದ ನಂತರ ಈಗ ನೂತನ ಅಧ್ಯಕ್ಷನಾಗಿ ಕೆಲಸ ಮಾಡೋ ಸಂದರ್ಭದಲ್ಲಿ ಅವರ ಹಲವಾರು ಬ್ರಹ್ಮಕಲಶೋತ್ಸವಗಳ ಬಗ್ಗೆ ಎಲ್ಲರೂ ಹೇಳಿದ್ರು. ನಾನು ಒಂದು ಅವರು ದೇವಾಲಯವನ್ನು ನಿರ್ಮಾಣ ಮಾಡಿ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮದಲ್ಲಿ ಕೂಡ ನಾನು ಕೂಡ ಒಂದು ವನದುರ್ಗಾದೇವಿಯ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೆ. ಅವತ್ತಿನ ಆ ಕಾರ್ಯಕ್ರಮದಲ್ಲಿ ನಾನು ನೋಡಿದಂಥ ಒಂದು ವಿಶಿಷ್ಟವಾದಂಥ ಒಂದು ಆ ಅಲಂಕಾರ ಮಾಡಿದಂಥದ್ದು, ಈ ನಾವು ಅಡಿಕೆ ಗಿಡಗಳನ್ನು ಕತ್ತರಿಸಿದಂಥ ಗಿಡಗಳನ್ನು ಬಳಕೆ ಯಾವ ರೀತಿ ಮಾಡಬೇಕು ಅನ್ನೋಂಥದ್ದು ನಮಗೆ ಗೊತ್ತಿಲ್ಲ. ನಿಜವಾಗ್ಲೂ ಆ ಅಡಿಕೆ ಕಂಬಗಳನ್ನು ಚಪ್ಪರಕ್ಕೆ ಹಾಕಿ ಅದನ್ನು ಕೆತ್ತನೆ ಮಾಡಿ ಅಲಂಕಾರ ಮಾಡಿದಂಥದ್ದು, ಮತ್ತು ಚೆಂಡು ಹೂವಿನ ಅಲಂಕಾರ ಯಾವ ರೀತಿಯಾದ ಅಲಂಕಾರವನ್ನು ಮಾಡಬಹುದು ಅನ್ನೋದು ಒಂದು ಮಾದರಿಯಾಗಿದ್ದಂಥದ್ದು ಆ ದೇವಾಲಯದಲ್ಲಿ ನೋಡಿದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ನನ್ನ ಅನುಭವಕ್ಕೆ ಬಂದಂಥದ್ದು, ನಾವಿಲ್ಲಿ ದೇವಾಲಯಗಳನ್ನು ನಿರ್ಮಾಣ ಮಾಡಬೇಕು ಅಂತ ಅಂದರೆ ಹಲವಾರು ಜನರ ಸಹಕಾರ. ಮೊದಲನೇದಾಗಿ ನಾವು ಧನಸಹಾಯವನ್ನು ಕೋರ್ಕೊಂಡು ಹೋಗ್ತೀವಿ, ಸಮಿತಿನ ರಚನೆ ಮಾಡ್ಕೋತೀವಿ. ಅದಾದ ನಂತರ ಎಲ್ಲಿಂದ ಹಣ ಬರುತ್ತೆ, ಯಾರ್ಯಾರಿಂದ ಹಣ ಬರುತ್ತೆ, ಎಷ್ಟು ಹಣ ಬರುತ್ತೆ, ಆ ಹಣದಲ್ಲಿ ನಾವು ಯಾವ್ಯಾವ ರೀತಿ ಕೆಲಸನ ಮಾಡಬೇಕು ಅನ್ನೋಂಥ ಒಂದು ಯೋಜನೆ ಮಾಡ್ತೀವಿ. ಆದರೆ ಅಲ್ಲಿ ನಿಜವಾಗ್ಲೂ ನನ್ನ ಮನಸ್ಸಿಗೆ ಅಲ್ಲಿ ಹತ್ತಿರವಾದಂಥ ಒಂದು ವಿಚಾರ ಏನು ಅಂದರೆ ಶ್ರಮದಾನ. ಯಾರ್ಯಾರು ಶ್ರಮದಾನ ಮಾಡ್ಲಿಕ್ಕಾಗತ್ತೆ ಅನ್ನೋದು ಬಹಳ ಮುಖ್ಯವಾದಂಥ ವಿಚಾರ. ಹಣದ ಸಂಪನ್ಮೂಲಕ್ಕಿಂತ ಹೆಚ್ಚು ಮಾನವ ಸಂಪನ್ಮೂಲ, ಶ್ರಮದಾನವನ್ನು ಮಾಡುವ ಮೂಲಕ ದೇವಾಲಯ ನಿರ್ಮಾಣವನ್ನು ಹೇಗೆ ಮಾಡಬಹುದು ಅನ್ನೋಂಥದ್ದನ್ನ ಸಾಬೀತುಪಡಿಸಿದ್ದಾರೆ. ಆ ಜಾಗದಲ್ಲಿ ಬೆಟ್ಟ ಇದೆ, ಗುಡ್ಡ. ಒಂದ್ಸರಿ ಯಾವಾಗಲಾದ್ರೂ ಹೋದ್ರೆ ಧರ್ಮಸ್ಥಳಕ್ಕೆ ಹೋದಂಥವ್ರು ಖಂಡಿತವಾಗೂ ಹೋಗಿ ಬನ್ನಿ. ಆ ವನದುರ್ಗ.
ಮಾಡ್ತಾರೆ. ಅದ್ರ ಬರೋ ಹಣವನ್ನ ಎಲ್ಲೂ ಕೂಡ ಹೆಗ್ಡೆಯವ್ರು ತಗೋಗಿಲ್ಲ. ಸುಮಾರು ಹತ್ತಾರು ಕಾರ್ಯಕ್ರಮ ಇವತ್ತು ಬರಬೇಕಾದ್ರೆ ವಾತ್ಸಲ್ಯ, ಯಾರು ಮನೇನೇ ಇರಲ್ಲ, ತುಂಬ ವಯಸ್ಸಾಗಿರ್ತದೆ, ಅವರ ಜೀವನ ಬಹಳ ಅಂತ್ಯಕಾಲದಲ್ಲಿರ್ತದೆ, ಅವ್ರಿಗೆ ವಾಸ ಮಾಡ್ಲಿಕ್ಕೆ ಮನೆ ಕಟ್ಕೊಡೋದಂತೂ ಒಂದು ಕಾರ್ಯಕ್ರಮ. ಒಂದು ಕೆರೆಗೆ ಅದನ್ನು ಊರು ತಟ್ಟಿ ನಮ್ಮ ಕೆರೆ ನಮ್ಮ ಗ್ರಾಮ ಅಂತೇಳಿ ನೀರು ತುಂಬಿಸುವಂಥ ಕಾರ್ಯಕ್ರಮ, ಮಾಸಾಸನ ಕೊಡೋದು, ವಿದ್ಯಾ ವೇತನ ಕೊಡೋದು, ಅಂಗವಿಕಲರಿಗೆ ಕೊಡೋದು. ನಾನು ಹಾಲು ಉತ್ಪಾದಕರ ನಿರ್ದೇಶಕರ ಏನು ಐದು ಲಕ್ಷ ಆಯ್ತದೆ, ಇದನ್ನೆಲ್ಲಿ ನಾವು ಮಾರಾಟ ಮಾಡ್ಲಿಕ್ಕಲ್ಲ, ಮಂಡ್ಯ ಜಿಲ್ಲೆ ಸಿಟಿ ಇಲ್ಲ, ಹಾಲನ್ನ ಹಾಲು ರೂಪದಲ್ಲಿ ಮಾರಾಟ ಮಾಡಿದ್ರೆ ಮಾತ್ರ ಆದಾಯ ಬರಲಿಕ್ಕೆ ಒಕ್ಕೂಟಕ್ಕೆ ಸಾಧ್ಯ. ಯಾವ್ದಾರ ಒಂದು ಸಂಸ್ಥೆ ನೀವು ಹಾಲು ತಕೊಂಡು ಮಾರಾಟ ಮಾಡಿ ನೇರ ನಿಮ್ಮ ಖಾತೆಗೆ ಏನಾರ ಕೊಡ್ತಾ ಇರೋ ಯಾವ್ದಾರ ಸಂಸ್ಥೆ ಇದ್ರೆ ಅದು ಹಾಲು ಉತ್ಪಾದಕರ ಸಂಘ. ಮಾಡಿದ್ರಿ. ಪ್ರತಿ ಸ್ವಸಹಾಯ ಸಂಘಕ್ಕೆ ಪ್ರತಿ ವ್ಯಕ್ತಿಗೆ ಇಪ್ಪತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ ಕೊಟ್ಟರು. ಅವರು ಮೊದಲು ಮೊದಲು ಟಿ ವಿ ತಗೊಂಡ್ರು, ಮೊಬೈಲ್ ತಗೊಂಡ್ರು. ವರ್ಷದಲ್ಲಿ ಅವರು ಪ್ರತಿಯೊಬ್ಬರು ಕೂಡ ಹಸು ತಗೊಂಡ್ರು, ಎಮ್ಮೆ ತಗೊಂಡ್ರು, ಹಾಲು ಹಾಕಿದ್ರು. ಪ್ರತಿ ಭಾನುವಾರ ದುಡ್ಡು ಕಟ್ಟಲಿಕ್ಕೆ ಅವರು ಬಟವಾಡಿ ಬಂತು. ಹನ್ನೊಂದೂವರೆ ಲಕ್ಷ ಹಾಲು ನಾನು ಕಳೆದ ಐದು ವರ್ಷದಿಂದಿಲ್ಲ, ಅದಕ್ಕೆ ನಾವು ಬಿಡೋಷ್ಟ್ರೊಳಗೆ ಹತ್ತು ಲಕ್ಷ ಹಾಲಾಯ್ತು. ಇವತ್ತು ಹನ್ನೆರಡು ಲಕ್ಷ ಹಾಲು ಹೋಗ್ತಾ ಇದೆ. ಮಂಡ್ಯ ಜಿಲ್ಲೆ ಒಂದೇ, ಇಡೀ ಕರ್ನಾಟಕದಲ್ಲಿ ಹದಿನಾಲ್ಕು ಒಕ್ಕೂಟ ಇದೆ. ಒಂದು ಜಿಲ್ಲೆಗೆ ಒಂದೇ ಒಕ್ಕೂಟ ಇರೋದು, ಅದು ಮೈಸೂ ಮಂಡ್ಯ. ಈಗ ಚಾಮರಾಜನಗರ ಮೈಸೂರನ್ನ ಬೇರ್ಪಡಿಸಿದ್ದಾರೆ. ಅದು ಬಿಟ್ರೆ ಮೂರ್ ಮೂರು ಜಿಲ್ಲೆಗೆ ಒಂದೊಂದು ಹಾಲು ಉತ್ಪಾದಕರ ಸಹಕಾರ ಅದು ಒಕ್ಕೂಟ ಇದೆ.
ಕುಮಾರ್ ಅವರು ಹಾಗೂ ರಂಗನಾಥ್ ಅವರು ಎಲ್ಲರೂ ಬಂದಿದ್ದಾರೆ. ಅವರಿಗೆ ಕೂಡ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ, ಹಾಗೆ ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಉಪನ್ಯಾಸಕರ, ನಿವೃತ್ತ ಉಪನ್ಯಾಸಕರಾಗಿದ್ದುಕೊಂಡು ಹಿರಿಯ ಪತ್ರಕರ್ತರಾಗಿ ಜೊತೆ ಸದಾ ಇರುವಂತಹ ಶ್ರೀಯುತ ಹರಿಚರಣ್ ತಿಲಕ್ ಸರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನ ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ವಿಶ್ವಕರ್ಮ ಎರಡೂವರೆ ಲಕ್ಷ ರೂಪಾಯಿಯನ್ನ ಮಂಜೂರಾತಿಯನ್ನು ನೀಡಿದ್ದಾರೆ. ಸಮಿತಿಯ ಕಾರ್ಯದರ್ಶಿಯವರು ಈ ಒಂದು ಮಂಜೂರಾತಿ ಪತ್ರವನ್ನು ಪಡೆದುಕೊಳ್ಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಸ್ವಾಮಿಯನ್ನ ನಮಿಸುತ್ತಾ, ಈ ಸುಂದರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತರು, ಸಮಾಜ ಸೇವಕರು ಆದ ಆಮೇಲೆ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರು ಅಂತ ಮಲ್ಲಿಕಾರ್ಜುನ್ ಸರ್ ಅವರೇ ಮತ್ತು ಪ್ರಾದೇಶಿಕ ನಿರ್ದೇಶಕ ಅಂತ ನೆಲ್ಲಿಕಾಯಿ ಜೈರಾಮ್ ಸರ್ ಅವರೇ ಮತ್ತು ಕೇಶವ ದೇವಾಂಗ್ ಸರ್ ಅವರೇ ಮತ್ತು ಯೋಜನಾಧಿಕಾರಿಗಳಂತ ತಿಲಕ್ ರಾಜ್ರವರೇ ಮತ್ತು ನಮ್ಮ ಜನಜಾಗೃತಿ ವೇದಿಕೆಯಲ್ಲಿ ಉಪಾಧ್ಯಕ್ಷರಾಗಿ ಈ ತಾಲೂಕಿಗೆ ಜಿ- ಜ- ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ, ಮನ್ಮೂಲ ಸದಸ್ಯರಾಗಿ ಹಲವಾರು ಜನಗಳಿಗೆ ಸೇವೆ ಅಂಬರೀಷ್ ಅಣ್ಣವರೇ ಮತ್ತು ನಮ್ಮ ಗುರುಗಳಾದಂಥ ಹರಿ- ಹರಿಚರಣ್ ತಿಲಕ್ ಸರ್ ಅವರೇ ಮತ್ತು ಈ ಅನುದಾನವನ್ನು ಪಡೀಲಿಕ್ಕೆ ಬರ್ತಕ್ಕಂಥ ವ- ಪಡ್ಕೊಳ್ಳಿಕ್ಕೆ ಬಂದಿರತಕ್ಕಂಥ ಸೊಸೈಟಿ ಮತ್ತು ಹಾಲು ಉತ್ಪಾದಕರೇ, ಅಭಯದಾನ, ಅನ್ನದಾನ, ಔಷಧ ದಾನ ಇಂಥ ಹಲವಾರು ದಾನಗಳಿಗೆ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು ಧರ್ಮಸ್ಥಳ ಸಂಸ್ಥೆ. ಯಾಕೆ ಅಂತಂದರೆ ಇವತ್ತಿನ ದಿನಗಳಲ್ಲಿ, ಅವತ್ತಿನ ದಿನಗಳಲ್ಲಿ ಆ ಥರ ಇತ್ತು, ಇವತ್ತಿನ ದಿನಗಳಲ್ಲಿ ಧರ್ಮಸ್ಥಳ ಸಂಸ್ಥೆ ಯಾವುದೇ ಒಂದು ಸರ್ಕಾರ ಮಾಡ್ತಿರ್ತಕ್ಕಂಥ ಒಂದು ಕೆಲಸ.